Hi friends, welcome to my channel. ಇವತ್ತು ಒನ್ ಜಾಬ್ ನ್ಯೂಸ್ ನಿಮಗಾಗಿ ನಿಮ್ಮ ಮುಂದೆ. ಯಾರೆಲ್ಲ ನೌಕಾಪಡೆಗೆ ಸೇರಬೇಕು ಆ್ಯಂಡ್ ಕನಸು ಗುರಿಯನ್ನು ಹೊತ್ತು ಬಂದಿದ್ದೀರೋ, ಸೊ ಅವರಿಗೆ ಒಂದು ಒಳ್ಳೆ ಅವಕಾಶವನ್ನು ಈ ಒಂದು ಸೆಂಟ್ರಲ್ ಗೌರ್ಮೆಂಟು ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಅರ್ಹರೋ ಅವರು ಎಕ್ಸಾಮ್ ತೊಗೋಬಹುದಾಗಿರುತ್ತೆ. ಅದರ qualification, exam application date and fees, ಎಲ್ಲ ಅರ್ಹತೆಗಳು ಏನೆಲ್ಲ ಬೇಕು ಅಂತಕ್ಕಂಥದ್ದನ್ನ ಇವತ್ತಿನ ಒಂದು ಅಪ್ಡೇಟ್ಸ್ ನಾನು ಕೊಡ್ತಾ ಹೋಗ್ತೀನಿ. ಯೂಸ್ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ನೋಡಿ ಸ್ನೇಹಿತರೆ, ಏನಂತ ಹೇಳಿದರೆ ಇಂಡಿಯನ್ ನೇವಿ ಇರ್ತಕ್ಕಂಥದ್ದು ಜ ಎಲ್ಲರಿಗೂ ಅಪ್ಲಿಕೇಶನ್ ಆಗ್ತಕ್ಕಂಥ ಒಂದು ಅವಕಾಶ ಖಂಡಿತ ಇರೋದಿಲ್ಲ. ಸೊ ಅದಕ್ಕೆ ಆದಂಥ ಕೆಲವೊಂದು ಅರ್ಹತೆ ಅರ್ಹತೆಗಳು ಅಲ್ಲಿ ಇರಲೇಬೇಕಾಗುತ್ತೆ, ಕ್ವಾಲಿಫಿಕೇಷನ್ ಸಹ ಬೇಕಾಗುತ್ತೆ. ಸೊ ಹಾಗಾದರೆ ಏನೆಲ್ಲ ಬೇಕು, ಯಾವುದೆಲ್ಲ ನೋಡ್ತಾ ಹೋಗೋಣ. ಸೊ ಫಸ್ಟ್ಗೆ ನೋಡೋದಾದರೆ, ಈ ಒಂದು Join Indian Navy has released a notification on official website for the recruitment of trade tradesman skill apprentice ಅಂತ ಹೇಳ್ಬಹುದು. ಸೊ ಅಂದರೆ ಟ್ರೇಡ್ಸ್ಮ್ಯಾನ್ ಸ್ಕಿಲ್ ಅಪ್ರೆಂಟಿಸ್ಗೆ ಈ ಒಂದು ಜಾಯಿನ್ ಇಂಡಿಯನ್ ನೇವಿ ಅಂತಕ್ಕಂಥದ್ದು ಒಂದು ಅಫಿಷಿಯಲ್ ವೆಬ್ಸೈಟನ್ನು ಬಿಡುಗಡೆಯನ್ನು ಮಾಡಿದೆ. ಇದರಲ್ಲಿ ಸಾವಿರದ ಇನ್ನೂರ ಅರವತ್ತ ಆರು ಪೋಸ್ಟ್ಗಳನ್ನು ಬಿಟ್ಟಿರ್ತಕ್ಕಂಥದ್ದು ಆಗಿದೆ. ಸೊ ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರುತ್ತೆ. ಒಟ್ಟು ಸಾವಿರದ ಇನ್ನೂರ ಅರವತ್ತ ಆರು ಪೋಸ್ಟ್ಗಳಾಗಿರುತ್ತೆ. ಓಕೆ, ಸೊ ಇದರ ಒಂದು ಅದೇ ಹೇಳಿದಾಗ ಇದರ ಒಂದು ಇದಂತ ಹೇಳಿದ್ರೆ ಟ್ರೇಡ್ಸ್ಮ್ಯಾನ್ ಸ್ಕಿಲ್ ಅಪ್ರೆಂಟಿಸ್ ಅಂತಕ್ಕಂಥದ್ದು ಇದರ ಜಾಬ್ನ ಒಂದು ನೇಮ್ ಆಗಿರುತ್ತೆ. ಆ್ಯಂಡ್ ಓಕೆ, ಆ್ಯಂಡ್ ನೆಕ್ಸ್ಟ್ ನಾವು ನೋಡೋದಾದರೆ, Indian Navy application form has started on thirteenth August two thousand five. ಅಂದರೆ ಎರಡು ಸಾವಿರದ ಎರಡು ಸಾವಿರದ ಹದಿನೈದು ಆಗಸ್ಟ್ ಹದಿಮೂರರಿಂದ ಈ ಒಂದು ಅಪ್ಲಿಕೇಶನನ್ನು ಹಾಕ್ತಕ್ಕಂಥ ಒಂದು ಡೇಟನ್ನು ಅನೌನ್ಸನ್ನು ಮಾಡಿದ್ದಾರೆ. ಆ್ಯಂಡ್ ಲಾಸ್ಟ್ ಡೇಟ್ ಅಂತ ಹೇಳಿದರೆ ಸೆಪ್ಟೆಂಬರ್ ಎರಡಾಗಿರುತ್ತೆ. ಅಷ್ಟರಲ್ಲಿ ನೀವು ಅಪ್ಲಿಕೇಶನ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಇದ್ರ ಬಗ್ಗೆ ನೋಡೋದಾದ್ರೆ ಇನ್ನು age ಎಷ್ಟಿರಬೇಕು ಅನ್ನೋದಾದರೆ ಏಯ್ಟೀನ್ ಇಯರ್ಸ್ ಇರಬೇಕು. ಏಯ್ಟೀನ್ ಇಯರ್ಸ್ ಕಂಪ್ಲೀಟಾಗಿ ಆಗಿರಲೇಬೇಕಾಗುತ್ತೆ. ಆ್ಯಂಡ್ ಮ್ಯಾಕ್ಸಿಮಮ್ ಏಜ್ ಅಂತ ಹೇಳಿದರೆ ಇಪ್ಪತ್ತ ಐದು ವರ್ಷ. ಸೊ ಇಲ್ಲಿ ಬರುತ್ತೆ ಎಸ್ ಸಿ ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ ಆ್ಯಂಡ್ ತ್ರೀ ಎ ಇದಕ್ಕೆಲ್ಲ ಕ್ಯಾಸ್ಟ್ ವೈಸ್ ಆಗಿ ಮೂರು ವರ್ಷ, ಐದು ವರ್ಷ ಶೆಡ್ಯೂಲ್ ಕೊಡ್ತಾ ಹೋಗ್ತಾರೆ. ಬಟ್ ಜನರಲ್ ಏನು ಬರ್ತಾರೋ ಅದಕ್ಕೆ ಹದಿನೆಂಟು ವರ್ಷ ಆಗಿರಬೇಕು ಆ್ಯಂಡ್ ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಅಷ್ಟೇ. ಇಪ್ಪತ್ತೈದು ವರ್ಷ ಆದಮೇಲೆ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ತಕ್ಕಂಥ ಒಂದು ಅರ್ಹತೆ ಇರೋದಿಲ್ಲ. ಬಟ್ ಇದರಲ್ಲಿ ಕ್ಯಾಸ್ಟ್ ಮೇಲೆ ಹೋಗ್ತಾ ಹೋಗುತ್ತೆ, ಅದಕ್ಕೆ ಸಹ ವರ್ಷಗಳನ್ನ ಕೊಡ್ತಾರೆ. And next, candidates must check the complete details for Indian Navy tradesman skill apprentice online form ಎರಡು ಸಾವಿರದ ಇಪ್ಪತ್ತೈದು. ಸೊ ಅಂದರೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ವೆಬ್ಸೈಟ್ ಇರುತ್ತೆ. ಸೊ ನೀವು ಆ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈಯನ್ನು ಮಾಡಬೇಕಾಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಡೇಟ್ಸ್ಗಳನ್ನ ನೋಡೋದಾದರೆ, ನಾನು ಆಲ್ರೆಡಿ ಹೇಳಿದಾಗೆ ಹದಿಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಐದರಂದು ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಅದು ಕೊನೆಯ ಡೇಟ್ ಅಂತ ಹೇಳಿದರೆ ಎರಡು ಸೆಪ್ಟೆಂಬರ್. ಸೊ ಅಷ್ಟರಲ್ಲಿ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಂತ ಹೇಳಿದರೆ ಯಾವುದೇ ಒಂದು ಫೀಸ್ ಇರೋದಿಲ್ಲ. Okay, so no application fees is required for any candidates. ಯಾವುದೇ ಒಂದು ಕಾಸ್ಟ್ ಆಗಿರ್ಬೋದು, ಸೊ ಯಾರಿಗೂ ಸಹ ಈ ಒಂದು ಅಪ್ಲಿಕೇಶನ್ ಫೀಸ್ ಅಂತಕ್ಕಂಥದ್ದು ಕಟ್ಟೋ ಹಾಗಿಲ್ಲ.
ಆ್ಯಂಡ್ ನೆಕ್ಸ್ಟ್ ಬಂದು age ಆಲ್ರೆಡಿ ಹೇಳಿದಾಗೆ ಹದಿನೆಂಟು ವರ್ಷ ಮಿನಿಮಮ್ ಆಗಿರಬೇಕು, ಇಪ್ಪತ್ತೈದು ವರ್ಷ ಮ್ಯಾಕ್ಸಿಮಮ್ ಅಷ್ಟರಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಟೋಟಲ್ ಪೋಸ್ಟು ಸಾವಿರದ ಇನ್ನೂರ ಅರವತ್ತ ಆರು ಪೋಸ್ಟ್ಗಳು. ಆ್ಯಂಡ್ ಇನ್ನೂ ಒಂದು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದರೆ ನೋಡಿ, Indian Navy tradesman tradesman skill apprentice recruitment ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇಲ್ಲಿದೆ ನೋಡಿ. ಸೊ ಯಾರೆಲ್ಲ ಅರ್ಹತೆಯನ್ನು ಪಡ್ಕೊಳ್ತಾರೆ ಅಂತ ಹೇಳಿದ್ರೆ, candidates must have tenth I T I passed ಆಗಿರಬೇಕು, ಟೆಂತ್ ಅಥವಾ I T I pass ಆಗಿರಬೇಕು, tenth plus I I T I pass ಆಗಿರಬೇಕು and apprenticeship training in related trade, ಅಂದರೆ ಈ ಒಂದು ಟ್ರೈನಿಂಗ್ ಆಗಿರಬೇಕಾಗಿರುತ್ತೆ, ಅಥವಾ ಎರಡು ವರ್ಷ service in apprentice technique branch of any army, ಆರ್ಮಿಯಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಅಪ್ರೆಂಟ್ ಟೆಕ್ನಿಕ್ಸ್ ಬ್ರಾಂಚ್ಗಳಲ್ಲಿ ಎರಡು ವರ್ಷ ಸರ್ವಿಸ್ ಆಗಿರಬೇಕು, ಇಲ್ಲ ಅಂದರೆ apprenticeship training in related to trade ಇದರಲ್ಲಿ ಒಂದು ಟ್ರೈನಿಂಗ್ ಆಗಿರಬೇಕಾಗಿರುತ್ತೆ. ಸೊ ಇದು ಮಸ್ಟ್ ಆ್ಯಂಡ್ should compulsory ಆಗಿರುತ್ತೆ. So tenth I T I pass ಆಗಿರಬೇಕು, ಜೊತೆಗೆ ಈ ಒಂದು ಕ್ವಾಲಿಫಿಕೇಷನ್ ಇರಬೇಕಾಗುತ್ತೆ, ಟ್ರೈನಿಂಗ್ ಆಗಿರಬೇಕು, ಇಲ್ಲ ಎರಡು ವರ್ಷ ಈ ಒಂದು ಟೆಕ್ನಿಕ್ ಬ್ರಾಂಚ್ ಆಫ್ ಆರ್ಮಿಯಲ್ಲಿ ಎರಡು ವರ್ಷ ಸರ್ವೀಸನ್ನು ತೊಗೊಂಡಿರಬೇಕು, ಅಂಥವ್ರು ಮಾತ್ರ ಇದಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಓಕೆ, ಆ್ಯಂಡ್ ಸೊ ಇಲ್ಲಿ ನಾರ್ವೆ ಆಗಿರ್ಬೋದು, ಆರ್ಮಿ ಆಗಿರ್ಬೋದು ಆ್ಯಂಡ್ ಏರ್ ಫೋರ್ಸ್ ಮೂರಲ್ಲಿ ಯಾವುದೇ ಮೂರರಲ್ಲೂ ಸಹ ಎರಡು ವರ್ಷ ಸರ್ವೀಸನ್ನು ಮಾಡ್ಕೊಂಡಿರ್ಬೇಕಾಗಿರುತ್ತೆ. ಸೊ ಅಂಥವ್ರು ಅಪ್ಲಿಕೇಶನ್ನು ಹಾಕಬಹುದಾಗಿರುತ್ತೆ. ಸೊ ಆಲ್ರೆಡಿ ಹೇಳಿದಾಗೆ ಇನ್ನು last Indian Navy post can submit their application online before ಎರಡು ಎರಡು ಸೆಪ್ಟೆಂಬರ್ ಒಳಗಡೆ ಅಪ್ಲಿಕೇಶನ್ ನೀವು ಹಾಕಬೇಕಾಗುತ್ತೆ. ಆ್ಯಂಡ್ ಅಫಿಷಿಯಲ್ ವೆಬ್ಸೈಟ್ ಇಂಡಿಯಾದು ಇರ್ತಕ್ಕಂಥದ್ದು, ಸೊ ಅದಕ್ಕೆ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆ್ಯಂಡ್ ಲಾಸ್ಟ್ ಫೈನಲ್ ಡೇಟು ಎರಡು ಸೆಪ್ಟೆಂಬರ್ ಆಗಿರುತ್ತೆ. ಸೊ ಇದು ಬಂದು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಆಗಿರ್ತಕ್ಕಂಥದ್ದು. ಸೊ ಇನ್ನು ನಾವು ನೋಡೋದಾದರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ರಿಟನ್ ಎಕ್ಸಾಮ್ ಇರುತ್ತೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ಇದಕ್ಕೆ ಸ್ಯಾಲ್ರಿ ಬಂದು ಹದಿಮೂರು ಸಾವಿರದಿಂದ ಅರವತ್ತ್ಮೂರು ಸಾವಿರ ಗಂಟು ಸಹ ಸ್ಯಾಲ್ರಿ ಕೊಡ್ತಕ್ಕಂಥದ್ದು ಇರುತ್ತೆ. ಓಕೆ, ಸೊ ಇಷ್ಟು ಬಂದು ಈ ಒಂದು ನಾರ್ವೆಗೆ ಸಂಬಂಧಪಟ್ಟಂಥ ಒಂದು ಜಾಬ್ ನ್ಯೂಸ್ ಆಗಿರುತ್ತೆ. ಓಕೆ ಸ್ನೇಹಿತರೆ, ಇದರ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅಂತ ಅನ್ಸಿರೋ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ thank you for watching.